Mute on. Recording. Silent mode is on. Recorder. Silent mode is on.
Hi friends, ಎಲ್ರಿಗೂ ನಮ್ಮ Unique Tech for Blind Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಸಂಜಯ್ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾನು ನಿಮ್ಮ ಮುಂದೆ ಇನ್ನೊಂದು ಟ್ಯುಟೋರಿಯಲ್ ಒಂದಿಗೆ ಬಂದಿದ್ದೀನಿ. ಅಂದರೆ ನಾನು ಇವತ್ತಿನ ಒಂದು ಟ್ಯುಟೋರಿಯಲ್ ಇ ಜಿ ಪೇಮೆಂಟ್ಸ್ ಅಂತಕ್ಕಂಥ ಒಂದು ಅಪ್ಲಿಕೇಶನ್ ಬಗ್ಗೆ ತಿಳಿಸ್ತಾ ಇದ್ದೀನಿ. ಯಾಕಪ್ಪ ಈ ಅಪ್ಲಿಕೇಶನ್ ಯೂಸ್ ಆಗುತ್ತೆ ಅಂದರೆ, ನಾವು ನಮ್ಮ ದೈನಂದಿನ ಜೀವನದಲ್ಲಿ ರೀಚಾರ್ಜ್ಗಳನ್ನು ಮಾಡ್ತಾ ಹೋಗ್ತೀವಿ. ಫಾರ್ ಎಕ್ಸಾಂಪಲ್ ಮೊಬೈಲ್ ಆಗಿರ್ಬೋದು, ಮೊಬೈಲ್ ರೀಚಾರ್ಜ್ ಆಗಿರ್ಬೋದು, ಎಲೆಕ್ಟ್ರಿಸಿಟಿ ಬಿಲ್ ಆಗಿರ್ಬೋದು, ಡಿ ಟಿ ಎಚ್ ಆಗಿರ್ಬೋದು, ಆಮೇಲೆ ಸಿಲಿಂಡರ್ ಬಿಲ್ ಆಗಿರ್ಬೋದು, ಬೇರೆ ಬೇರೆ ಅಮೆಝಾನ್ ಪ್ರೈಮ್, ಬೇರೆ ಬೇರೆ ಒಂದು ಝೀ ಫೈ ಆಗಿರ್ಬೋದು, ನೆಟ್ಫ್ಲಿಕ್ಸ್ ಆಗಿರ್ಬೋದು, ಅಥವಾ ಗೂಗಲ್ ಪ್ಲೇ ಬ್ಯಾಲೆನ್ಸ್ ಆಗಿರ್ಬೋದು, ಅದಕ್ಕೆಲ್ಲ ನಾವು ರೀಚಾರ್ಜ್ ಮಾಡ್ತಾ ಇರ್ತೀವಿ. ಆಗ ನಮಗೆ ಈ ಒಂದು ಇ ಜಿ ಪೇಮೆಂಟ್ಸ್ ಮೂಲಕ ನಾವು ಕ್ಯಾಶ್ ಬ್ಯಾಕ್ನ ಪಡ್ಕೋಬೋದು. ಅಂದರೆ ಫಾರ್ ಎಕ್ಸಾಂಪಲ್ ಮೊಬೈಲ್ ಚಾರ್ಜ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಏನು ಮಾಡ್ಬೋದಪ್ಪ ಅಂದರೆ, ಈ E G payments for example ನಾನು three hundred forty nine recharge ಮಾಡ್ತೀನಿ ಅಂದ್ಕೊಳ್ಳಿ ಜಿಯೋದಲ್ಲಿ, ನಮಗೆ ಕಮಿಷನ್ ಉಳಿಯುತ್ತೆ. ನಾವು ಫೋನ್ಪೇ ಗೂಗಲ್ ಪೇದಲ್ಲಿ ಮಾಡ್ತಾ ಹೋದರೆ ಮುನ್ನೂರ ಐವತ್ತೆರಡು ರೂಪಾಯಿ ಆಗುತ್ತೆ. ಬಟ್ ಇದರಲ್ಲಿ ನಮಗೆ ಕಮಿಷನ್ ಉಳಿಯುತ್ತೆ. ಎಷ್ಟಾಗುತ್ತೆ? ಮುನ್ನೂರ ನಲವತ್ತ್ನಾಲ್ಕು ಅಥವಾ ನಲವತ್ತಾರು ರೂಪಾಯಿ ಅಷ್ಟೇ ತಗೊಳ್ತಾರೆ. ಉಳಿದಿದ್ದು ನಾವು ಸೇವ್ ಮಾಡ್ಬೋದು ಸ್ನೇಹಿತರೆ, ಉಳಿದಿದ್ದು ನಾವು ಸೇವ್ ಮಾಡ್ಬೋದು. ಹಾಗಾಗಿ ಎಲ್ಲ ರೀತಿ not only mobile, digit D D T H ಆಗಿರ್ಬೋದು, ಆಮೇಲೆ ಎಲೆಕ್ಟ್ರಿಸಿಟಿ ಬಿಲ್ ಆಗಿರ್ಬೋದು, ಗ್ಯಾಸ್ ಆಗಿರ್ಬೋದು, ಅಥವಾ ಗೂಗಲ್ ಪೇ ಬ್ಯಾಲೆನ್ಸ್ ಎಲ್ಲದಕ್ಕೂ ನಮಗೆ ಕ್ಯಾಶ್ ಬ್ಯಾಕ್ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಿದ್ದರೆ ಇವತ್ತಿನ ಒಂದು ಟ್ಯೂಟೋರಿಯಲ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋಕ್ಕೆ ಅಂತ ಹೇಳಿ ಅಂತ ಹೇಳ್ತಾ ಇವತ್ತಿನ ಒಂದು ಟ್ಯೂಟೋರಿಯಲ್ನ ಸ್ಟಾರ್ಟ್ ಮಾಡ್ತೀನಿ. ಈಗ ನಾನು
Recorder. High quality. Home.
ಆ ಪೇಮೆಂಟ್ಸ್ನ ಓಪನ್ ಮಾಡ್ತೀನಿ.
Microsoft Launcher. Gmail.
E G payments ಅಂತಕ್ಕಂಥ ಒಂದು ಅಪ್ಲಿಕೇಶನ್ನ.
All apps view. Game Center. Gallery. File. Five. Face. Envision. E G. Drive. Six. E G payment. seventeen of seventy-seven.
E G Payment ನಾನು ಸ್ಪೀಚ್ ರೇಟ್ ಕಮ್ಮಿ ಮಾಡ್ತೀನಿ.
Column two. Accessibility. Speech rate. Speech. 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 Speech rate. Drive. Downloads. Contact. Compass. Clock. Chrome. Il, clock. Con. Add to home. Shortcuts. Speech rate ninety percent. Back button. E G payment. Drive. E G payment. seventeen of seventy-seven. Column two.
ಪ್ಲೇಸ್ಟೋರಲ್ಲಿ ಸಿಗುತ್ತೆ ಸ್ನೇಹಿತರೆ ಇ ಜಿ ಪೇಮೆಂಟ್ ಅಂತ. ಇಲ್ಲ ನಾವು ಗ್ರೂಪಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀವಿ, ನೀವು ಗ್ರೂಪು ಮತ್ತು ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡ್ಕೋಬೋದು. ಈಗ ಓಪನ್ ಮಾಡೋಣ.
E G payment. seventeen of seventy-seven. Row five. Column two. E G payment. E G payment.
Okay, open ಆಗಿದೆ
Next. Page. Welcome.
ನೋಡಿ,
Net page. Welcome to E G Payment. Cash back on every recharge and bill payment.
ಇದು ನೆಕ್ಸ್ಟ್ ಕೊಡೋಣ.
Next. Page two of three.
next ಏನಿದೆ
Prev. Page. Easy to add balance. Add balance within seconds. Using your Q R.
Next ಕೊಡೋಣ.
Prev. Next. Page three of three. Prev. Page. Refer and earn. Refer your friends to E G Payment. And earn unlimited referral income.
ನೋಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ನೀವು ರಿವಾರ್ಡ್ನ ತಗೋಬೋದು. ನೆಕ್ಸ್ಟ್ ಕೊಡೋಣ.
Prev. Get started.
Okay,
Smart lock credential picker.
ಅಲ್ಲಿ ನನ್ನ ಫೋನ್ ನಂಬರ್ ಕೇಳ್ತಾ ಇದೆ, ನಾನು ನನ್ನ ಫೋನ್ ನಂಬರ್ ಕೊಡ್ತೀನಿ.
Continue. zero eight one. E G Payment.
O T P ಬರುತ್ತೆ ಸ್ನೇಹಿತರೆ,
Let's lock eight one. Next. Checking mobile number. Verification code. Detected colon text. Apostrophe. Please enter the code sent to plus ninety-one dash eight one two three six two eight five eight four apostrophe. Showing numeric password keyboard. Verify O T. Editing. Edit box. Please enter the code sent to plus ninety-one. Window numeric password. Home button. Window navigation bar.
ನೋಡೋಣ. O T P Check ಮಾಡ್ತೀನಿ, ಬಂತು ನೋಡಿ.
Overview. Home button. Keyboard hidden. Microsoft Launch. Time and web.
ಅದನ್ನು ನಾನು copy ಮಾಡ್ಕೊಳ್ತೀನಿ.
twelve, twelve, twenty, Thursday. Seven G. Phone. Pay, WhatsApp. YouTube. G. Messages. Pocket F. Messages. Me- messages. Window. Search messages. Signed in as what status. Three unread messages from V. Speech rate. Speech. Speech rate. Speech. Speech. Speech rate ninety percent. Accessibility volume. Characters. Words. Three. Unread. From. V M. E G. Hello. User. O T. four. Verify. At. E G. Payment. Is. nine three six three. Talk back. Read from phone. Copy last.
Copy ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ.
Four unread messages.
ಈಗ ಅಲ್ಲಿ Pay ಮಾಡೋಣ.
Messages. Unlocked. O. E G payment. Unlocked. O. E G payment. Unlocked. Verification. Editing. Verify. O. Editing. Edit box. Talk back. Editing. Edit box. Verify O T P. Editing. Edit box. Detected colon text. Apostrophe. Please enter the code sent to plus ninety-one dash eight one two three six two eight five eight four apostrophe. Talk back menu. Copy. Spoken. Copy. Read from focused item. Describe image. Add label. Actions. Action. Verify O T P. Actions. Paste. Pasted. nine three six three eight three. Maximum length reached. E G payment pasted from your clipboard.
Okay, paste ಆಯಿತು. Next verify ಅಂತ ಕೊಡೋಣ.
Verify O T P. Edit. Verify O T P.
Verify O T P ಮೇಲೆ ಕ್ಲಿಕ್ ಮಾಡೋಣ.
Keyboard hidden. Verifying O T P.
Okay, verify ಆಯಿತು.
E G. Allow to use fingerprint.
ನಿಮ್ಮ ಫಿಂಗರ್ ಪ್ರಿಂಟ್ ಕೇಳ್ತಾ ಹೋಗುತ್ತೆ. ನೀವು ಸ್ಟಾರ್ಟಿಂಗಲ್ಲಿ ಏನಾದರೂ ಹೋದರೆ ನಿಮ್ಮ ಇಮೇಲ್ I D ಆಮೇಲೆ ನಿಮ್ಮ ನೇಮು ಎಲ್ಲ ಕೇಳುತ್ತೆ. ನೀವು ಅದನ್ನೆಲ್ಲ ಕೊಟ್ಟು ಪರ್ಮಿ ಎಲ್ಲ ಪರ್ಮಿಷನ್ ಅಲೌ ಮಾಡಿ. ನಾನು ಫಿಂಗರ್ Prints Allow ಕೊಡ್ತೀನಿ.
Deny. Allow. Touch the fingerprint sensor. E. Authenticated.
Okay, Authenticate ಆಗಿದೆ ಇವಾಗ.
Tap to cancel authentication. Button. E G payment. Page two of sixteen.
Next ಹಾಂ ನೋಡಿ ಇಲ್ಲಿ ನಂದು
WhatsApp alert. Button. Hi Sanjay. Page three of sixteen.
Sanjay, hi Sanjay ಅಂದರೆ ನನ್ನ ನೇಮ್ ಎಲ್ಲ ಕೊಟ್ಟು ಪ್ರೊಫೈಲ್ ಎಲ್ಲ ಸೆಟಪ್ ಮಾಡ್ಕೊಂಡಿದ್ದೀನಿ ನಾನು. ನೀವು ಸ್ಟಾರ್ಟಿಂಗಲ್ಲಿ ಕೇಳುತ್ತೆ, ನೀವು ಅದಕ್ಕೆಲ್ಲ ಪರ್ಮಿಷನ್ ಎಲ್ಲ ಅಲೌ ಕೊಡಿ.
Page four of sixteen.
ನೆಕ್ಸ್ಟ್ ಫಸ್ಟ್ನೇ option
WhatsApp alert. Button. Page five of sixteen.
WhatsApp alert ಅಂತ ಇದೆ, ಇದರೊಳಗೆ ಒಳಗಡೆ ಹೋಗೋಣ.
Page two of sixteen. Touch the fingerprint sensor.
ನೋಡಿ, ಇದು
Unlock to use WhatsApp. Found four hundred eleven results. WhatsApp.
Easy chat ಅಂತ, EG Payment ಇದೆಯಲ್ಲ ಅವ್ರದ್ದು ಜೊತೆ ನಾವು ಚಾಟ್ ಮಾಡ್ಬೋದು ಸ್ನೇಹಿತರೆ. ನಾನು ನಿನ್ನೆ ಒಂದು ಸ್ವಲ್ಪ ಚಾಟ್ ಮಾಡಿದ್ದೀನಿ, ನೋಡೋಣ ಅದರಿಂದ ಏನು ಯೂಸು ಅಂತ ಒಂದು ಫೋಟೋ ಅಲ್ಲಿ ಎಕ್ಸ್ಪ್ಲೈನ್ ಮಾಡಿದಾರೆ ಅವ್ರು, ನೋಡೋಣ.
ten colon eight A M. View photo. Button. ten.
ನೋಡಿ,
Egg payment is a recharge and bill payment application. You can make recharge open paren mobile recharge, D T H recharge close paren, bill payment open paren electricity, postpaid, landline slash broadband, pipe gas, water bill payment, credit card close paren, cylinder booking, insurance payment, car slash bike insurance and gift card. You will get a commission on every transaction. ten colon seven A M.
ಇದೆಲ್ಲ ನಾವು ಎಲ್ಲದಕ್ಕೂ ಕಮಿಷನ್ ತಗೋಬೋದು. ಇನ್ನೊಂದ್ಸರಿ ಕೇಳಿಸ್ಕೊಳ್ಳಿ.
ten colon eight. Egg payment is a recharge and bill payment application. You can make recharge open paren mobile recharge, D T H recharge close paren, bill payment open paren electricity, postpaid, landline slash broadband, pipe gas, water bill payment, credit card close paren, cylinder booking, insurance payment, car slash bike insurance and gift card. You will get a commission on every transaction. ten colon seven A M.
Okay, ನೀವು ಇವ್ರ ಜೊತೆ ಚಾಟ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನಾನು ನಿನ್ನೆ ಚಾಟ್ ಮಾಡಿದ್ದೀನಿ ನೋಡಿ.
I am not doing, sir, update your, I am not doing kike. The problem happened. Please help me doing kike for me. twelve colon, sir, update your egg payment application, then complete your kike process. twelve colon twelve P M.
ನಿಮ್ಮ ಸಮಸ್ಯೆಗಳು ಈ ಅಪ್ಲಿಕೇಶನ್ ರಿಲೇಟೆಡ್ ಏನಾದರೂ ಇದ್ದರೆ ನೀವು ಚಾಟ್ ಮಾಡ್ಬೋದು ಇಲ್ಲಿ. ನೋಡಿ
This business is emoji, Gibson, hello, emoji. This business is now using a secure service from Meta to manage this chat. Tap to learn more. But, emoji, hello, attach, button.
ನೋಡಿ,
Hello E G payment support. My registered mobile number is eight one two three six two eight five eight four. Edit box.
ಇದು ನೀವು ಸೆಂಡ್ ಮಾಡಿದರೆ help ತಗೋಬೋದು ಇದರಲ್ಲಿ.
Attach, button, send. Camp, emoji, Jip, eight one two three six two eight five eight four.
ನೋಡಿ,
Link, in list.
ಅವ್ರು ನಮಗೆ ಮೆಸೇಜ್ ಕಳಿಸ್ತಾರೆ ಏನು ಸಹಾಯ ಬೇಕು ಅಂತ. ನೀವು ನಿಮ್ಮ ಪ್ರಾಬ್ಲಮ್ನೆಲ್ಲ ಹೇಳ್ಕೊಬೋದು. ನಾನು ಬ್ಯಾಕ್ ಬರ್ತೀನಿ ಇವಾಗ.
Back. WhatsApp. Back. E G payment.
ಹಾಂ ನೋಡಿ, ಇವಾಗ ಒಂದು ನಿಮಿಷ ತೋರಿಸ್ಬಿಡ್ತೀನಿ.
Refresh, button. Overview. E G payment.
ನೋಡಿ, message ಬಂತದು ನೋಡಿ
Open E. WhatsApp. Tap, tap to. Authenticated. Unlock to use WhatsApp. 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 Heading. Voice for V I D V G. one. E G payment. Ask Meta A I.
ನೋಡಿ
E G payment. twelve colon. Hello sir. How may I help you? Question mark. twelve colon forty-five P M. In list.
ನೋಡಿ, ಅದು ನಮಗೆ ರಿಪ್ಲೈ ಮಾಡ್ತಾರೆ ಅವರು ಅವ್ರ ಕಂಪ್ನಿ ಕಡೆಯಿಂದ. ಈಗ ನಾನು ಓಪನ್ ಮಾಡ್ತೀನಿ ಮತ್ತೆ Easy.
WhatsApp. Unlock. Open. E G payment. E G payment.
ಇದು ಮೊದಲನೇ ಆಪ್ಷನ್ ಸ್ನೇಹಿತರೆ. ಎರಡನೇದು
zero. Balance. zero. Refresh. WhatsApp alert. Button. Refresh. Button. Page three of sixteen.
refresh ಮಾಡ್ತಕ್ಕಂಥದ್ದು. ನಾವು ರಿಫ್ರೆಶ್ ಮಾಡ್ಬೋದು.
WhatsApp alert.
ನೋಡಿ, Refresh ಆಗುತ್ತೆ.
Refresh.
ಓಕೆ, ಇಷ್ಟೇ ಇದೆ, ಮತ್ತೇನೂ ಇಲ್ಲ.
Page. zero. Refresh. Button. WhatsApp alert.
Next
Button. Hi Sanjay. WhatsApp alert. Refresh. Button. zero. Balance.
Balance ಅಂದರೆ ವ್ಯಾಲಿಟ್ ಇರುತ್ತೆ ಇದ್ರದ್ದು, ಇ ಜಿ ವ್ಯಾಲಿಟ್ ಅಂತ ಇರುತ್ತೆ. ಅದರೊಳಗೆ ನೀವು ಮನಿ ಆ್ಯಡ್ ಮಾಡಿಬಿಟ್ಟು ರೀಚಾರ್ಜ್ ಮಾಡ್ಬೋದು.
Page two of sixteen. Commission chart.
Commission chart ಅಂತ ಇದೆ, ಇದ್ರೊಳಗೆ ಹೋಗೋಣ.
Pay. E G payment. Commission chart. Prepaid.
ನೋಡಿ,
Airtel. B S N L top it. four point five zero percent.
ಇವೆಲ್ಲದಕ್ಕೂ ನಮಗೆ ನೋಡಿ ಎಷ್ಟು ನೋಡಿ,
two of six. B S N L special. B. three. Geo. zero point five. D T H. Dis T V. Tata Play. Video. Sun T V. Airtel. Bill payment. Gift card. FASTag. Subscription. Lick Premium. Credit card. L P Gs. E M I slash. Electricity. Post. Landlines. Pipe. Water. Cable. Municipal. Municipal. Education. Hospital. Housing. Donation. Prepaid. Clubs and N C M C. Pension open paren and rental.
ಇವಕ್ಕೆಲ್ಲ ನಮಗೆ ಕಮಿಷನ್ ಸಿಗುತ್ತೆ ಸ್ನೇಹಿತರೆ. ಇದು ಕಮಿಷನ್ ಚಾರ್ಟ್ ಅಂತ ಎಲ್ಲದಕ್ಕೂ ಇದೆ. ಇದರಲ್ಲಿ ಡಿ ಟಿ ಎಚ್ ಇದೆ, ಎಲೆಕ್ಟ್ರಿಸಿಟಿ ಇದೆ, ಗ್ಯಾಸ್ ಇದೆ, ಕೇಬಲ್ ಇದೆ, ಮುನ್ಸಿಪಾಲ್ಟಿದೇನೋ ಇದೆ, ಎಜುಕೇಷನ್ ಫೀಸ್ ಇದೆ, ಎಲ್ಲ ರೀತಿದು ನಮಗೆ ಇಲ್ಲಿ ಕಮಿಷನ್ ಸಿಗ್ತಾ ಹೋಗುತ್ತೆ. ಬ್ಯಾಕ್ ಬರೋಣ.
Back.
E G Payment.
Next
Add balance. Commission chart.
Add balance ಅಂತ ಇಲ್ಲಿ ನೋಡಿ.
Add balance.
Add balance ಒಳಗಡೆ ಹೋದರೆ
Page four of sixteen. Add balance.
ನಮಗೆ ರೀಚಾರ್ಜ್ ಮಾಡಬೇಕಾದ್ರೆ ನಾವು ಆ್ಯಡ್ ಇಲ್ಲಿ ಫಸ್ಟು ನಾವು ಫೋನ್ಪೇ ಗೂಗಲ್ ಪೇಯಿಂದ ನಾವು ಇದಕ್ಕೆ ಮನಿ ಆ್ಯಡ್ ಮಾಡ್ಕೊಂಬಿಟ್ಟು ಆಮೇಲೆ ನಾವು ರೀಚಾರ್ಜ್ ಮಾಡ್ಬೋದು ಸ್ನೇಹಿತರೆ.
Manual request.
ನೋಡಿ, ಮ್ಯಾನ್ಯುವಲ್ ರಿಕ್ವೆಸ್ಟ್ ಅಂತ ಇದೆ, Online deposit,
Online deposit. Instant credit. U P I zero percent. Add balance. Online deposit. Instant credit.
Online deposit ಇದೆ ನೋಡಿ ಇಲ್ಲಿ
U P I zero percent charges. Ma- online deposit. Instant credit. U P I zero percent charges.
Zero percent charges, ಏನು ಚಾರ್ಜಸ್ ತಗೊಳೋದೇ ಇಲ್ಲ ಇದರಲ್ಲಿ. Next Manual request ಇದೆ, ಇದು online, Online ಮೂಲಕ ನೀವು ಇದನ್ನು ಮಾಡ್ಬೋದು.
Manual request. Online deposit. Instant credit. U P I zero percent charge.
ಇಲ್ಲ Manual ಅಂದರೆ
Manual. Complete your Kike for add balance. For any info call or WhatsApp us on seven eight seven eight six three seven three three five.
ನೋಡಿ
Click on homepage banner for Kike process.
ನೀವೆಲ್ಲ ಕೆ ವೈ ಸಿ ಮಾಡಿಸ್ಕೋಬೇಕಾಗುತ್ತೆ. ಕೆ ವೈ ಸಿ ಮಾಡಿಕೊಂಡ್ರೆ ಈ ಅಪ್ಲಿಕೇಶನ್ನ ಎಲ್ಲ ಉಪಯೋಗಗಳನ್ನು ನೀವು ಪಡ್ಕೋಬೋದು. ಈಗ ಬ್ಯಾಕ್ ಬರ್ತೀನಿ ನಾನು.
OK. Complete. OK. Button. E G Pay. WhatsApp alert. Button. Hi Sanjay. WhatsApp. Refresh. Button.
Next ಏನಿದೆ ನೋಡೋಣ.
Zero. Balance. Commission chart. Add balance.
Add balance ಆಯಿತು. Next Wallet history, ಇದೇನು ಇಲ್ಲ ಸಹ ಸ್ನೇಹಿತರೆ.
Wallet history.
ನೀವು ವ್ಯಾಲೆಟಲ್ಲಿ ಏನಾದರೂ ಸ್ಪೆಂಡ್ ಮಾಡಿದರೆ ನಿಮಗೆ ಹಿಸ್ಟ್ರಿಯಲ್ಲಿ ಎಲ್ಲ ಡೀಟೇಲ್ಸು ಸಿಗುತ್ತಾ ಹೋಗುತ್ತೆ ಅಷ್ಟೇ.
Page four of sixteen.
Next
Transactions.
Transaction, ಇದರಲ್ಲಿ ಟ್ರಾನ್ಸಾಕ್ಷನ್ ಮಾಡಿರೋ ಡೀಟೇಲ್ಸ್ ಎಲ್ಲ ಸಿಗುತ್ತಾ ಹೋಗುತ್ತೆ ಸ್ನೇಹಿತರೆ.
Image view. Button. For any help, recharge and bill payment. Selected. For any help, call or WhatsApp us on seven eight seven eight six three seven three three five. For any help, call or WhatsApp us on seven eight seven eight six three seven three three five. For any help, call or WhatsApp us on seven eight seven eight six three seven.
ನೋಡಿ, ನೀವು ಅದು ಫೋನ್ ಮಾಡ್ಬೋದು ಅವರಿಗೆ.
Recharge and bill payments. Page four of sixteen.
Next prepaid, postpaid, D T H, electricity, FASTag, cylinder, credit card, ನೀವು ಇದರಲ್ಲೆಲ್ಲ ಬೇರೆ ಬೇರೆ ಎಲ್ಲ ಬರುತ್ತೆ, ನೀವು ಚೆಕ್ ಮಾಡ್ಕೊಳ್ಳಿ, ಎಕ್ಸ್ಪ್ಲೋರ್ ಮಾಡ್ಕೊಳ್ಳಿ.
Prepaid. Postpaid. D T H. Page. Electricity. FASTag. Cylinder. Credit card. View all. Page two of sixteen.
Next Gift ಕಾರ್ಡ್ಗೆಲ್ಲ ಇದು ಮಾಡ್ಕೋಬೋದು ನೋಡಿ, Google Pay
Gift cards, wrap gift and insurance. Page three of sixteen. Google Play. one percent. Amazon voucher. one percent off. Amazon Prime. twelve. Sony Live. twenty-five percent off.
ಇವೆಲ್ಲ ಕಮ್ಮಿ.
Column four.
ಇದೆಲ್ಲ ತಗೊಂಡ್ರೆ ನೀವು ಸಬ್ಸ್ಕ್ರಿಪ್ಷನ್ ಎಲ್ಲ ತಗೊಂಡ್ರೆ ನಿಮಗೆ ಕಮಿಷನ್ ಸಿಗ್ತಾ ಹೋಗುತ್ತೆ.
Page five of sixteen.
ನಾನು ಒಂದು ರೀಚಾರ್ಜ್ ಮಾಡಿ ತೋರಿಸ್ತೀನಿ ಆಮೇಲೆ, ಇದೆಲ್ಲ ಎಕ್ಸ್ಪ್ಲೋರ್ ಮಾಡೋಣ.
Bike insurance. Earn twenty-two percent.
Bike insurance, car insurance, banking, K Y C, ಇದು ನೀವು K Y C ಮಾಡ್ಕೊಳ್ಬೋದು, ನೀವೇ ಮಾಡ್ಕೋಬೋದು ಅಥವಾ ಬೇರೆ ಹೆಲ್ಪ್ ತೊಗೊಂಡು ಮಾಡ್ಕೋಬೋದು, ಏನು ಸಮಸ್ಯೆ ಇಲ್ಲ.
Car insurance. October. Banking. Column three. Kike. Unverified. Column four. Page three of sixteen. Page four of sixteen.
Next
Deals. Out of grid.
Deals ಅಂತ ಇದೆ, Gift card ಅಂತ ಇದೆ,
Gift cards. Detected colon text. Apostrophe referring and apostrophe.
ಇವೆಲ್ಲ ಇದೆ.
Support.
Support, ನಾವು ಸಪೋರ್ಟ್ ಒಳಗೆ ಹೋದರೆ ಅವ್ರು ಹೆಲ್ಪ್ ಲೈನ್ ಹೆಲ್ಪಿಂದೆಲ್ಲ ಸಿಗುತ್ತೆ, ಅವ್ರು ಸಪೋರ್ಟ್ ಮಾಡ್ತಾರೆ ನಮಗೆ.
Page two of sixteen. Menu.
Menu ಅಂತ ಸಿಗುತ್ತೆ.
Support. Menu. Page three of sixteen.
Main home ಬಟನ್ನಿಂದ ಐತಲ್ಲ, Over ಮೇಲೆ ನಮಗೆ Mann menu ಅಂತ ಸಿಗುತ್ತೆ, ಅದ್ರೊಳಗೆ ಹೋಗೋಣ.
Back. But. Gift cards, wrap gift and Google Play. Gift cards, wrap gift and menu. Page four. Menu. Sanjay.
ನೋಡಿ ಅಲ್ಲಿ ನನ್ನ ಪ್ರೊಫೈಲ್ ನೇಮ್ ಎಲ್ಲ ಹೇಳುತ್ತೆ. ನೀವು
eight one two three six.
ನೋಡಿ Sanjay,
Sanjay. eight one two three six two eight five eight. Update e-mail address.
no update email I D, email address ಅಂತ ಕೇಳ್ತಾ ಇದೆ, ನೀವು ಅಪ್ಡೇಟ್ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಇಲ್ಲಿ ಇದ್ರೊಳಗೆ ಕ್ಲಿಕ್ ಮಾಡಿದರೆ ನಾನಿವಾಗ
Update e-mail. Enter your e-mail. S. Showing in at.
Z. Symbol. Asterisk. Quote. Hash. Seven. Seven. Three. Three. S seven three two two five. Open feed.
Update ಮಾಡಬೇಕು ಅಂದರೆ ನೋಡಿ,
Editing. Update e dash mail. Dialog Imagia. Update e dash mail. Dialog. Editing. S seven three two five four three eight two at gmail dot com. Edit box. Confirm.
Confirm ಕೊಟ್ಟರೆ ನೋಡಿ
Keyboard hit. S seven three two five. Update e, dialog image. S seven three two five. O, O T P sent to. Window O T P sent to.
O T P send ಆಗಿರುತ್ತೆ ನನ್ನ ಇಮೇಲ್ I ಡಿಗೆ. For
S seven three two five four. Edit box. Submit.
Check ಮಾಡೋಣ ಬನ್ನಿ.
Home. Apps. Window micro. Time in twelve, twenty, thirty, damage. Phone pay. WhatsApp. YouTube. G O T V. Messages. Pocket F M. Recorder. Telegram. Facebook. GPay. Files. Gmail.
ಅದರೊಳಗಡೆ ಹೋದರೆ
Primary. Open navigation. Compose. Primary. Unread. Comma, comma, Google. Signed in as K. Account and settings. Manage. Storage. Use what status. What status. Use Sanjay.
ಇಲ್ಲಿ ಬಂದಿದೆ ನೋಡಿ.
Email. Open navigation. Primary. one of eighty. Unread. Comma, comma, E G payment. Comma, O T P verification for email update. Dear Sanjay, we have received a request to update the email address associated with your account. To proceed, please use the O T P below five three four six zero seven. If you did not request
ನೋಡಿ, O T P ಬಂದಿದೆ.
O T P, we have received the request five three four six zero seven. Talk back menu.
Copy ಮಾಡೋಣ.
Read from focus. Copy last. five three four six. Coco Launcher. Gmail. Unlock. Open. E G payment. Unlocked. O T P sent to.
ಅದರೊಳಗಡೆ ಹೋಗಿ
Dial. O T P. S seven three two. Edit box.
Edit ಮಾಡಬೇಕಾಗುತ್ತೆ.
Submit. Showing numeric path. Editing. Edit box. S seven three. Editing. Ed. Submit. Editing. Edit. Talk back menu. Add label. Actions. Actions. Paste. Expand. Paste. Pasted. five three four six zero. Submit. O T P sent to.
Submit ಕೊಟ್ಟಿದ್ದೀನಿ ನೋಡಿ.
Keyboard hidden. Save for autofill. You can username. S seven three. Password. Comma. I icon. Button. Not now. E G payment.
ನೋಡಿ,
eight one two three S seven three two five four three eight two at gmail dot com.
Email up update ಆಗಿದೆ ಸ್ನೇಹಿತರೆ. ನಮ್ದು ಇದ್ರದ್ದು ಏನಾದರೂ ನೋಟಿಫಿಕೇಶನ್ಸ್ ಏನಾದರೂ ಇದ್ದರೆ ಇ ಜಿ ಪೇಮೆಂಟ್ಸ್ದೆಲ್ಲ ಬರುತ್ತೆ. Next
S seven three two five four three eight two. Help and support.
Help and support, ಇದರಲ್ಲಿ ಏನಿಲ್ಲ, ನೀವು ಹೆಲ್ಪ್ ತಗೋಬೋದು ಏನಾದ್ರು ನಿಮ್ಮ ಸಮಸ್ಯೆಗಳು ಕ್ವೇರಿಗಳಿದ್ರೆ. Next Update M PIN, ನೀವು ಸ್ಟಾರ್ಟಿಂಗಲ್ಲಿ ಕೇಳುತ್ತೆ, ಅದು ನೀವು ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ.
Update M PIN.
ನಾನು ಆಲ್ರೆಡಿ ಸೆಟಪ್ ಮಾಡ್ಕೊಂಡಿರೋದ್ರಿಂದ ಎಮ್ ಪಿನ್ ಸೆಟಪ್ ತೋರಿಸ್ಬಿಡ್ತೀನಿ ಯಾವ್ದಾದ್ರು ಹೆಂಗೆ ಅಂತ.
Reset M PIN. Update M PIN.
Update M PIN ಮಾಡ್ಬೋದು ಮತ್ತು Reset M PIN ಅಂತ ಸಿಗುತ್ತೆ, ನೀವು ರೀಸೆಟ್ ಮಾಡ್ಕೋಬೋದು.
Reset M PIN. Visit our website. Re- update M PIN.
ನೋಡಿ, Update M PIN ಒಳಗಡೆ ಹೋಗೋಣ.
Update M PIN.
ಬೇರೆ ಇಂಪಾರ್ಟೆಂಟ್ ಇದು ನಿಮಗೆ ಮುಂದೆ ನೀವು ನಾನು ಹೇಳ್ಕೊಡ್ತೀನಿ ಹೆಂಗೆ ಅಂತ, ಒಂದು ನಿಮಿಷ ನೋಡಿ.
Password. Password. Pa- password. And update M PIN.
Update M PIN
Password.
ಮತ್ತು Confirm ಅಂತ ಕೇಳ್ತಾ ಇದೆ.
Confirm. Update M PIN. Dialog image button. Update M PIN. Pa- password.
ಈಗ ನಾನು
Password. Enter cur- update M PIN. Password. Update M PIN. Sh- editing. Password. Seven. Window numeric pass. Eight. Bullet. Nine. Five. Bullet. One.
ಇದು ಕೊಟ್ಟಿದ್ದೀನಿ M pin.
Bullet. Two.
Next confirm ಕೊಡಬೇಕು.
Update M PIN. Password. Confirm new M PIN. Suggestion. Eight. Bullet. Nine. Bullet. Five. Bullet. One. Bullet.
Okay, ಕೊಟ್ಟಿದ್ದೀನಿ.
Password. Four.
Next
Password. Editing. Pa- generate password. Update M PIN. Out of list. Window update M PIN.
update M PIN ಅಂತ ಇದೆ, ಇದ್ರ ಮೇಲೆ ಕೊಟ್ಟರೆ
Dialog. Update M PIN.
ಒಂದು ನಿಮಿಷ,
Editing. Password. Four characters. Generate password. Suggest strong password and save it to your Google account. In update M PIN. Out of list. Window. Dialog image. One. Window numeric. Editing. Password. Four characters. Edit box. Confirm new M PIN.
ನಾನು ಆಗ ಈಗಾಗಲೇ ಬೇರೆದು ಕೊಟ್ಟಿದ್ದೀನಿ ಸ್ನೇಹಿತರೆ.
Window update M PIN. Generate password. Suggest strong password and save it. Update M PIN. Out.
ನೀವು ಅಪ್ಡೇಟ್ ಅಂತ ಕೊಟ್ಟರೆ ಅಪ್ಡೇಟ್ ಆಗುತ್ತೆ.
Dialog image. Button. One. Window.
ನೀವು ಸ್ಟಾರ್ಟಿಂಗಲ್ಲಿ ಕೊಟ್ಟಿದ್ರೆ ನಾನು ಬೇರೆ ಇದೆ,
Back. Editing. Password. Four characters. Update M PIN. Dialog image. Back.
Back ಬರೋಣ.
Password. Enter. Pat. Update M PIN. Dialog image. Button.
Next
E G payment. Page two of sixteen.
ನೀವು ಯಾವ್ದು ಬೇಕೋ ಅದನ್ನು ಸೆಟ್ ಮಾಡ್ಕೊಳ್ಳಿ.
WhatsApp alert. Button. Hi Sanj. Car. Kike. Un. Deals. Out of grid.
ಒಂದು ನಿಮಿಷ ಮೆನ್ಯೂ ಒಳಗೆ ಹೋಗೋಣ.
Menu. eight S seven three. Update M PIN.
Update M PIN ಆಯಿತು. ಇವಾಗ Reset M PIN ಒಳಗಡೆ ಹೋದರೆ
Reset M PIN. Reset your M PIN. Send O T P.
ನೋಡಿ,
Enter O T P. Reset your M PIN. Enter O T P. Edit box. Send O T P.
Send O T P ಕೊಟ್ಟು password ನೋಡೋಣ.
Password. Please enter four-digit M PIN. F password. Send O T P. In progress.
Send O T P ನೋಡಿ
O T P progress. Progress bar.
ನೋಡಿ ಒ ಟಿ ಪಿ ಬಂದಿದೆ, ನೋಡೋಣ ಏನಿದೆ ಅಂತ.
fifty-two seconds. Didn't pause. Collapsed. B M E G P A Y M. Bullet. Expand. Activate. Enter O T P.
ಇದೆ ಇದೆ ನಾನು ಕಾಪಿ ಮಾಡ್ಕೊಂಬರ್ತೀನಿ.
Microsoft Launcher. Time and weather. twenty-eight degree. Thursday. Devon. Phone. WhatsApp. YouTube. G O T V. Messages. Pocket. Messages. Messages. Signed in as what status. Four unread messages. Four. Unread. Message from B M E G P. Hello. User. O T P. Four. Verification. At. E G. Payment. Is. six eight four six. Talk back. Read from focus item. Copy last spoken phrase.
Copy ಮಾಡಿದ್ದೀನಿ ಸ್ನೇಹಿತರೆ.
Four unread. Overview.
Next
Messages. Un- O. E G payment. Unlocked. Reset your M PIN.
ಅದರೊಳಗಡೆ
Did an apostrophe. twelve seconds. Pass. Did an apostrophe. Enter O T P. Showing recently. six eight four six nine. Editing. six eight four six nine six.
ಕೊಟ್ಟಿದ್ದೀನಿ.
Reset your M PIN.
ಇವಾಗ ಪಾಸ್ವರ್ಡ್ ನೋಡೋಣ, ಏನಾದರೂ ಒಂದು ಹಾಕ್ತೀನಿ.
Editing. six eight four six nine zero. Edit box.
I mean M P M ಅದೇನದು
Enter O T P. Did an apostrophe T. Resend code. Did editing. six eight four six nine. Did reset. Password. Please enter four digit M PIN.
M pin ಹಾಕೋಣ,
Showing numeric. eight. Bullet. one. Bullet. two. Bullet. three. Bullet. Reset your M PIN.
ಹಾಕಿದ್ದೀನಿ. Next
six eight. Did an apostrophe. Resend. Editing. Password. four. Password. Confirm new M PIN.
Confirm ಕೊಡೋಣ.
eight. Bullet. one. Bullet. two. Bullet. three. Bullet.
Okay, next
Edit box. Did an apostrophe. Resend code. Password. Editing. Dialog image. one. Window. two. three. seven. eight. nine. Delete. zero. Done. Keyboard hidden.
Next
Set M PIN. In progress. Progress.
set ಆಗುತ್ತೆ ನೋಡಿ.
Progress bar. M PIN updated successfully.
ಹಾಂ, ಅಲ್ಲಿ ಕೆಳಗಡೆ ನಿಮಗೆ ಸೆಟ್ ಎಮ್ ಪಿನ್ ಅಂತ ಸಿಗುತ್ತೆ, ಸೆಟ್ ಮಾಡಿ.
E G payment. Hi Sanjay. WhatsApp alert. Button. Page four of sixteen.
Set ಆಗಿದೆ ಸ್ನೇಹಿತರೆ. Next
Car insurance. Banking. Menu.
Menu ಒಳಗೆ ಹೋಗೋಣ, ಮತ್ತೇನಾದರೂ ಇದೇನೋ ನೋಡೋಣ.
Menu. eight one S seven S help ins update M PIN. Reset M PIN.
Reset ತೋರಿಸ್ಕೊಟ್ಟಿದ್ದೀನಿ.
Visit our website.
ಈ ವೆಬ್ಸೈಟು ಇದೆ ಸ್ನೇಹಿತರೆ, ಇವ್ರದ್ದು E G E G payments website ಇದೆ. ವೆಬ್ಸೈಟಲ್ಲೂ ನೀವು ಮಾಡ್ಕೋಬೋದು.
Menu. My Kike.
ಇಷ್ಟು ಮೈ ಕಿಕ್ ಅಂತ ಇದೆ.
My bank account. My Kike.
ಅಂದರೆ ನೀವು ಕೆ ವೈ ಸಿ ವೆರಿಫಿಕೇಷನ್ ಮಾಡ್ಕೊಳ್ಳಿ, ಅದನ್ನೆಲ್ಲ ನೀವು ಸ್ವಂತ ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಅದು ನೀವು ಮಾಡ್ಕೊಳ್ಳೋದ್ರೆ ಮಾಡ್ಕೋಬೋದು, ಅಥವಾ ಇಲ್ಲ ಅಂದರೆ ನಡೆಯುತ್ತೆ, ರೀಚಾರ್ಜ್ ಮಾಡೋದಕ್ಕೇನು ಸಂಬಂಧ ಇಲ್ಲ.
My bank accounts.
My bank account, ಇದು ಮೈ ಬ್ಯಾಂಕ್ ಅಕೌಂಟ್ ಆ್ಯಡ್ ಮಾಡಬೇಕು ಅಂದರೂ ನೀವು ಕೆ ವೈ ಸಿ ಮಾಡ್ಕೊಂಡಿರಬೇಕಾಗುತ್ತೆ ಸ್ನೇಹಿತರೆ.
Reports.
Reports,
Screen lock.
Screen lock ಮಾಡ್ಬೋದು ಸ್ನೇಹಿತರೆ. ಇದರಲ್ಲಿ ನೀವು ಪಾಸ್ವರ್ಡ್ ಕೊಟ್ಟು ಲಾಕ್ ಮಾಡ್ಬೋದು ಈ ಅಪ್ಲಿಕೇಶನ್ನ.
On. Switch.
ಆನಲ್ಲೇ ಇದೆ.
About us. Fax. About on. Switch.
Next ಇಷ್ಟೇ ಸ್ನೇಹಿತರೆ ಇದರಲ್ಲಿ ಆಪ್ಷನ್ ಇರೋದು. ಈಗ ನಾನು ಯಾವುದಾದ್ರೂ ಒಂದು ರೀಚಾರ್ಜ್ ಮಾಡಿ ಅದು ಕಮಿಷನ್ ಎಷ್ಟು ಬರುತ್ತೆ ಅಂತ ತೋರಿಸ್ಕೊಡ್ತೀನಿ.
About us. Fax.
Okay,
Feedback. Rate us. Privacy policy.
ಇಷ್ಟೇ ಸ್ನೇಹಿತರೆ ಇರೋದು. ಈಗ ಬ್ಯಾಕ್ ಬರೋಣ.
Back. Bu-
okay,
Buy. Insurance. Sony Live.
ನಾನು ಇವಾಗ ಒಂದು mobile recharge ಮಾಡೋಣ.
twenty-five percent off. Row one. Column four.
ಇಲ್ಲಿ
Amazon. Amazon. Google Play. Gift cards wrap gift and view all. Credit card. Cylinder. FASTag. Electricity. D T H. Postpaid. Prepaid.
ಹಾಂ ಪ್ರೀಪೇಯ್ಡ್ ಅಂತ ಸಿಗುತ್ತೆ, ಇದ್ರೊಳಗಡೆ ಹೋಗೋಣ. ನೋಡಿ,
Recharge and prepaid. Page three of sixteen.
ಅದ್ರೊಳಗೆ ಹೋಗೋಣ.
Select operator. E G payment.
ಅಲ್ಲಿ ಯಾವುದಾದ್ರೂ ಒಂದು ಮೊಬೈಲ್ ನಂಬರ್ ಎಂಟರ್ ಮಾಡ್ತೀನಿ.
Prepaid recharge.
ಇದು ಮೊಬೈಲ್ ರೀಚಾರ್ಜ್ ಸಾಮಾನು, ಪ್ರೀ ಮೊಬೈಲ್ ಪ್ರೀಪೇಯ್ಡ್ ರೀಚಾರ್ಜ್ ಇದು.
Please enter mobile number. Edit box.
ಇಲ್ಲಿ ನಾನು ಯಾವ್ದಾರ ನಂಬರ್ ಟೈಪ್ ಮಾಡ್ತೀನಿ. ನಾನು
nine. Window. eight. eight. three. one. one. zero. zero. five. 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 six. six. zero. zero. two. two. six. six.
ಇದೊಂದು ನಂಬರ್ ಎಂಟರ್ ಮಾಡಿದ್ದೀನಿ. ಕೆಳಗಡೆ ಎರಡು Drop down ಬಾಕ್ಸ್ಗಳು ನೋಡಿ, ಜಿಯೋ ಅಂತ ತೋರಿಸ್ಬಿಡ್ತು ಅಲ್ಲೇ
Geo. five. six. Drop dash down menu. Geo. Window E G payment.
ನೋಡಿ. ನೀವು ಅದರೊಳಗಡೆ ಹೋದರೆ ಬೇರೆದೆಲ್ಲ ಬರುತ್ತೆ ನೋಡಿ. ಇವಾಗ ನೋಡಿ, ಚೇಂಜ್ ಮಾಡ್ಕೋಬೋದು.
Drop dash down menu. Geo. Select operator. Airtel.
ನಿಮ್ದು ಏನಾದ್ರು ಪೋರ್ಟ್ ಹಾಕಿದ್ರೆ ಅಕಸ್ಮಾತ್
Geo. V. B S N. B S N L top up.
ನೀವು ತಗೊಂಡಾಗ ಯಾವ್ದು ಇರುತ್ತಲ್ಲ ಸ್ನೇಹಿತರೆ, ಈ ಫೋನ್ ಏರ್ಟೆಲ್ ತಗೊಂಡಿರ್ತೀರಿ ಅದೇ ತೋರಿಸುತ್ತೆ. ಬಟ್ ನೀವು ಪೋರ್ಟ್ ಆಗಿರ್ತೀರಿ, ಅವಾಗ ನೀವು ಚೇಂಜ್ ಮಾಡ್ಕೋಬೋದು.
Geo Live open. B S B S V. Geo. Airtel.
ಇಷ್ಟಿದೆ ಸ್ನೇಹಿತರೆ. ಈಗ ಬ್ಯಾಕ್ ಬರೋಣ.
Back. Showing number keyboard. E G payment. Karnataka.
Karnataka ನೀವು ಸ್ಟೇಟ್ ಬೇಕಾದ್ರೆ ಚೇಂಜ್ ಮಾಡ್ಕೋಬೋದು.
Enter amount. Edit box.
Enter amount ಅಂತ ಸಿಗುತ್ತೆ. ನೀವು ಪ್ಲ್ಯಾನ್ನ ಎಂಟರ್ ಮಾಡಿಬಿಟ್ಟು ನೀವು ಇದನ್ನು ಮಾಡ್ಬೋದು, ಅಥವಾ New plans ಅಂತ ಸಿಗುತ್ತೆ.
View plans.
ಇದರೊಳಗಡೆ ಎಲ್ಲ ರೀತಿ ಪ್ಲಾನ್ಸ್ ಎಲ್ಲ ಸಿಗುತ್ತೆ ಸ್ನೇಹಿತರೆ. ಅದ್ರ ಮೂಲಕ ನೀವು ರೀಚಾರ್ಜ್ ಮಾಡ್ಕೋಬೋದು.
Wallet balance colon. Zero.
Wallet balance zero ಇದೆ.
Proceed to pay. Button.
Proceed to pay ಅಂತ ಇದೆ.
Zero. Wallet balance colon. View plans.
ಇನ್ನು ನ್ಯೂ ಪ್ಲಾನ್ಸ್ ಒಳಗಡೆ ಹೋಗೋಣ.
Popular. Keyboard hidden.
ಅಲ್ಲಿ ನಮಗೆ ಬೇರೆ ಬೇರೆ ನೋಡಿ
E G payment. Plan details. Search plan. At one. Selected.
Smartphone. Geophone. Cricket packs.
ಇವೆಲ್ಲ ಸಿಗುತ್ತೆ.
Tab. four of ten.
PhonePe, Google Pay ಯಾವ ಥರ ಸಿಗುತ್ತೆ ಅಂತ ನಾನು ಯಾವ್ದಾರು ಒಂದು ಸೆಲೆಕ್ಟ್ ಮಾಡ್ಕೊಳ್ತೀನಿ ಇವಾಗ.
Validity fifty-six day. Validity fifty-six. eight hundred fifty-nine. three of sixteen. Validity eighty-four. two hundred forty-nine. two, two thousand twenty-five. Validity two, two hundred. Validity eight hundred. Validity fifty. six hundred twenty-nine. Validity ninety day. eight hundred ninety-nine.
Eight hundred ninety nine ಇದೆ ಅಲ್ಲ, ಸೆಲೆಕ್ಟ್ ಮಾಡೋಣ. ಸೆಲೆಕ್ಟ್ ಮಾಡಿದ್ದೀನಿ.
Showing number keyboard. Wallet balance colon. zero. Proceed to pay. Button.
Press ನೋಡಿ ಇಲ್ಲಿ
zero. Wallet. View plans. Next. Window number key. Full stop. Next. Editing.
Next ಕೊಟ್ರೆ ಇದು ನಾವು Proceed ಕೊಡೋಣ.
View plans. Wallet balance. zero. Proceed to pay. Keyboard hidden.
ನೋಡಿ ಇಲ್ಲಿ Operator Jio ಅಂತ ಇದೆ, Number
Operator. Colon Geo. Number. Colon eight three one zero five five six zero two six. Amount. Colon eight hundred ninety-nine.
eight hundred ninety nine ಇದೆ. ಈಗ ನಾವು ಎಷ್ಟು
Enter four dash digit M PIN. Edit box. Disabled.
ಇದು ಏಟ್ ಹಂಡ್ರೆಡ್ ನೈಂಟಿ ನೈನ್ ಇದೆ ಅಲ್ಲ ಸ್ನೇಹಿತರೆ, Sorry,
Enter four dash digit M PIN. Colon eight hundred ninety-nine. Enter four dash digit. Edit box. Dis- edit box. Disabled. Edit box. Disabled.
ನಾವು ಇದಕ್ಕೇನಾದರೂ ಎಂ ಪಿನ್ ಮಾಡಿ ಎಂ ಪಿನ್ I D ಹಾಕಿದರೆ ಅದು ಸೆಟ್ ಆಗುತ್ತೆ ಸ್ನೇಹಿತರೆ.
Edit box. Read. one. Edit. Edit. Edit box.
ಇಲ್ಲಿ ನನ್ನ ಹತ್ರ ಏನೂ ಇಲ್ಲ, ಬಟ್ ಯಾವುದೋ ಒಂದು ಎಂ ಪಿನ್ I D ಹಾಕೋಣ.
Disabled. Edit box. Disable. Enter four dash digit M PIN.
ನಾನು ರೀಚಾರ್ಜ್ ಏನು ಮಾಡೋಕ್ಕೆ ಹೋಗಲ್ಲ, ನಾನು ಬೇರೆ ತೋರಿಸ್ಕೊಡ್ತೀನಿ. ಬ್ಯಾಕ್ ಬಂದು Eight hundred ninety nine ಇದೆ.
Colon eight hundred ninety-nine. Back. Button. Window navigate.
ನಾನೀಗ ಎಂ ಪಿನ್ ಹಾಕಿದರೆ
two. one. eight. one. two. three. Confirm.
ಹಾಕಿದ್ದೀನಿ
Close. Operator. Colon. No. Colon. Amount. Colon eight hundred ninety. Enter four dash. Black circle. Black circle. Black. Black circle. Read carefully. one. two. three. nine. zero. Processing your transaction.
ನೋಡಿ, ಪ್ರೊಸೆಸ್ ಆಗ್ತಾ ಇದೆ, ಡನ್ ಅಂತ ಕೊಟ್ಟಿದ್ದೀನಿ.
Please dot apostrophe T close this window or press back. Insufficient balance.
ನೋಡಿ, ಇನ್ಸಫಿಷಿಯಂಟ್ ಬ್ಯಾಲೆನ್ಸ್ ಅಂತ ಬಂದಿರುತ್ತೆ ಇಲ್ಲಿ.
Insufficient balance. Add eight hundred ninety-one to proceed.
ಹಾಂ ನೋಡಿ ಸ್ನೇಹಿತರೆ, ಇಲ್ಲಿ ಅದು ನೈಂಟಿ ನೈನ್ ಇದೆ ಅಲ್ಲ, ಇಲ್ಲಿ ನೋಡಿ, ಇಲ್ಲಿ
Insufficient balance. Add eight hundred ninety-one to proceed.
Eight hundred ninety one ಅಂದರೆ ನಮಗೆ ಎಂಟು ರೂಪಾಯಿ ಕಮಿಷನ್ ಸಿಗುತ್ತೆ ಸ್ನೇಹಿತರೆ. ಆದರೆ ಗೂಗಲ್ ಪೇದಲ್ಲಿ ಮತ್ತು ಇದರಲ್ಲೆಲ್ಲ ಮಾಡ್ತಾ ಹೋದರೆ ನಮಗೆ ಏನಾಗುತ್ತೆ ಅಂದರೆ ಜಿ ಎಸ್ ಟಿ ಕಟ್ ಆಗುತ್ತೆ ಸ್ನೇಹಿತರೆ. ಆದರೆ ಇದರಲ್ಲಿ ಕಟ್ ಆಗೋದಿಲ್ಲ.
Insufficient balance.
Insufficient balance ಅಂತ ಇದೆ,
Dialog image. Ins- add eight hundred ninety-one to proceed.
add eight hundred ninety one to proceed ಅಂತ ಇದೆ ನೋಡಿ,
Insufficient balance. Add eight hundred ninety-one to proceed.
Proceed. ಇದು ಇದ್ರೊಳಗೆ ನೀವು ಹೆಂಗೆ ಆ್ಯಡ್ ಮಾಡಬೇಕು ಅಂದರೆ ನೋಡಿ, ಅಲ್ಲೇ ಇಲ್ಲಿ ಕೊಟ್ಟರೆ ಅದ್ರ ಮೇಲೆ ನೋಡಿ ಇಲ್ಲಿ Pay with ಅಂತ ಕೇಳುತ್ತೆ.
In- add eight hundred ninety-one to proceed. Pay with.
G Pay, PhonePe
GPay, two of two. Pay with, out of list. Phone pay, one of two. GPay, two. Cancel, button, out of list.
ಎರಡು ಇಂಪಾರ್ಟೆಂಟ್ ಇದೆ ಸ್ನೇಹಿತರೆ. ಇನ್ನು ಗೂಗಲ್ ಪೇ ಕೊಡೋಣ
GPay, two of two, in list.
ನೋಡಿ.
Cancel, button. GPay, phone pay, one of two. Pay with, out of list. Cancel, button. GPay, Send money bottom sheet.
ನೋಡಿ, Google ಪೇಗೆ ಹೋಯ್ತು ನೋಡಿ.
Button. Payment methods loaded. Paying E G payment. Banking. Paying E G. Banking. U P I I D code eight hundred ninety-one. Edit box. Amount field.
Eight hundred ninety one ನೋಡಿ ಸ್ನೇಹಿತರೆ, ಅದು ನಾನು eight hundred ninety nine select ಮಾಡಿದ್ದೆ. ಅದು ನಮಗೆ ಎಂಟು ರೂಪಾಯಿ ಡಿಸ್ಕೌಂಟ್ ಸಿಗುತ್ತೆ ನೋಡಿ. ಅದೇ ಫೋನ್ಪೇದಲ್ಲಿ ನೋಡೋದಾದರೆ ಹತ್ತು ಹತ್ತು ರೂಪಾಯಿ ಹನ್ನೊಂದು ರೂಪಾಯಿ ಡಿಸ್ಕೌಂಟ್ ಸಿಕ್ದಂಗೆ ಆಯಿತು ನಮಗೆ. ಇಲ್ಲಿ ನಾವು
Payment for choose account to pay with. Punjab National Bank and check now button. Pay eight hundred ninety-one button.
Pay ಮಾಡಿದರೆ ನಮಗೆ ಅದು ವ್ಯಾಲೆಟಿಗೆ ಆ್ಯಡ್ ಆಗುತ್ತೆ. ಅಲ್ಲಿಂದ ನಾವು ಎಂ ಪಿನ್ ಹಾಕಿ ನಾವು ರೀಚಾರ್ಜ್ ಮಾಡ್ಕೋಬೋದು ಸ್ನೇಹಿತರೆ. ಓಕೆನಾ?
Back. Waiting for payment confirmation.
ನೋಡಿ,
Overview. E G payment. Unlock. Open messages. Unlock. Open Gmail. Un- open WhatsApp. Un- open WhatsApp application. WhatsApp. Open WhatsApp. Open Gmail. Open message. Open E G payment. Total RAM. Open WhatsApp. WhatsApp. Open Gmail. Home button. Window. Phone call. Amazon. Instagram. Gmail.
ಈ ರೀತಿ ನಾವು ಮಾಡ್ಕೋಬೋದು. ಇದು ಎಲ್ಲದಕ್ಕೂ ಡಿ ಟಿ ಎಚ್ಚು ಮತ್ತು ನಿಮಗೆ
Insta. Place. Am. Phone call. Play. Insta. Gmail. G. Facebook. Tel. Recorder. Pocket. Recorder. Recorder.
ಬೇರೆ ಬೇರೆ ಎಲ್ಲದಕ್ಕೂ ಅಪ್ಲೈ ಆಗುತ್ತೆ ಸ್ನೇಹಿತರೆ. ಕೇಬಲ್ ಆಗಿರ್ಬೋದು, ಎಜುಕೇಷನ್ ಎಲ್ಲದಕ್ಕೂ ನಿಮಗೆ ಕಮಿಷನ್ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಇದು ಇವತ್ತಿನ ಒಂದು ಟ್ಯುಟೋರಿಯಲ್ ಸ್ನೇಹಿತರೆ. ಈ ಟ್ಯುಟೋರಿಯಲ್ ನಿಮಗೆ ಇಷ್ಟ ಆದರೆ ಈ ಒಂದು ಟ್ಯುಟೋರಿಯಲ್ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯೊಂದಿಗೆ ಇದನ್ನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಒಂದು ಟ್ಯುಟೋರಿಯಲ್ ಇಲ್ಲಿ ಸಿಗ್ತೀನಿ ಸ್ನೇಹಿತರೆ.
Mark. Stop.